Dharmapeetha.
Devanura ಮಹಾದೇವರದ್ದು ಒಂದು ಮೂರು ಕಾದಂಬರಿನ ಸೇರಿಸಿ ಶಿವರುದ್ರಯ್ಯನವರು ಒಂದು ಸಿನಿಮಾ ಮಾಡಿದ್ರು. ಅದು ಯಾವುದೋ ಅಮಾಸ, ಸ್ಟಾರ್ ಬಂತು ಅಂತಲೋ ಹಿಂಗೆ ಯಾವುದೋ ಮೂರು ಮರ್ತು ಬಿಟ್ಟು ಅನ್ನು ಕ್ಷಮಿಸಿ, ಅದು ಸೇರಿಸಿ ಮಾಡಿದ್ರು. ಅವ್ರದ್ದೊಂದು ಏಳು ಎಂಟು ಪಿಕ್ಚರ್ ಅವ್ರದ್ದು. ಹಾಗೆ ಒಬ್ಬೊಬ್ಬರು ನಿರ್ದೇಶಕರ ಹತ್ರ ಮನೆ ನಿರ್ದೇಶಕರಾಗ್ಬಿಟ್ರು. ಅವ್ರ ಜೊತೇಲಿ ಸಣ್ಣದು ಪುಟ್ಟದು ದೊಡ್ಡದು ಎಲ್ಲ ಪಾರ್ಟ್ ಮಾಡ್ಕೊಂಡು ಒಂದು ಸಲ ಸಮಾಧಾನ ಇದೆ ನನಗೆ. ಇನ್ನೊಂದು ಹೇಗೆ, ನಾನು ವೈಯಕ್ತಿಕವಾಗಿ ನನಗೆ ಈ ಫೀಲ್ಡಲ್ಲಿ ಅಂತೂ ಗೊತ್ತಿಲ್ಲ, ನನಗೆ ಈ ಕ್ಯಾಮ್ರಾ ಆಗಲಿ ಅಥವಾ ಇದು ಹಿಂಗೆ ಅದು ಹಾಗೆ ಅಂಥೇಳಿ. ಆ ಗೊತ್ತಿಲ್ಲದೆ ಇರೋದು ನನಗೆ ಒಂದು ಪ್ಲಸ್ ಪಾಯಿಂಟ್ ಆಯಿತು. ಯಾಕೆಂದ್ರೆ ನಾನು ನಿರ್ದೇಶಕನ ನಟ ಆಗಿಬಿಟ್ಟೆ ಆವಾಗ. ಅವ್ರು ಏನು ಹೇಳ್ತಾರೋ ಅದನ್ನೇ ಹೆಚ್ಚು ಫಾಲೋ ಮಾಡೋದು. ಮಧ್ಯದಲ್ಲಿ ನನಗೇನಾದ್ರು ಒಂದು ಚೂರು ಚೂರು ಗೊತ್ತಿದ್ದರೆ ಒಂದು ಹೇಳ್ಕೊಬೋದು, ಮಾಡ್ಕೋಬೋದು, ಅಷ್ಟು ಬಿಟ್ಟರೆ ಉಳಿದಿದ್ದೆಲ್ಲ ನಿರ್ದೇಶಕರಿಗೆ ಬಿಟ್ಟಿದ್ದು. ನಿರ್ದೇಶಕರ ಮಾಧ್ಯಮದಲ್ಲೇ ನಟ ಆಗಿಬಿಟ್ಟೆ. ಉಳಿದಿದ್ದ ರಿಸ್ಕ್ ನಂಗೆ ಗೊತ್ತೇ ಇರ್ತ ಆಗ್ತಿರ್ಲಿಲ್ಲ. ಹೀಗೆ ಮಾಡಿ, ಇಲ್ಲ ನಿಮಗೇನಾದ್ರು ಬರುತ್ತಾ ಹೆಚ್ಚಾಗಿ ಕೇಳಿದ್ರೆ ಮತ್ತೆಂಥ ಒಂದು ಮಾಡೋದು ನಾನು, ಅದು ಅಪರಾಧ ಆದರೆ ಬೇಡ ಅಂತಿದ್ರು, ಒಳ್ಳೇದಿದ್ದರೆ ಮಾಡ್ಕೊಂಡು ಹೋಗಿ ಅದೇ ಮಾಡಿ ಅಂತ ಹೇಳ್ತಿದ್ರು. ಹಾಗಾಗ್ಬಿಟ್ಟು ನನಗೆ ಜ್ಞಾನ ಇಲ್ಲ, ಈ ಕ್ಯಾಮ್ರಾದಲ್ಲಿ ಹಿಂಗಾಗಬೇಕು, ಹಿಂಗಾಗತ್ತೆ, ಹಾಗಾಗತ್ತೆ, ಇದಾಗತ್ತೆ. ನನಗೆ ಲುಕ್ ಇವತ್ತಿಗೂ ಲುಕ್ ಎಲ್ಲಿ ಅಂತ ಕೇಳಬೇಕು, ನಾನು ಅದು ಕೊಡಬೇಕು, ಅವರು ಅದನ್ನು ಮಾಡೋ ಮಾಡ್ತೀನಿ. ಹಾಗಾಗಿ ಮಿತಜ್ಞಾನ ಇರೋದ್ರಿಂದ ನನಗೆ ಹೆಚ್ಚು ಶ್ರಮ ಆಗ್ತಿರ್ಲಿಲ್ಲ. ಅವ್ರೇನು ಹೇಳ್ತಿದ್ರು ಅಷ್ಟು ಕೇಳ್ಕೊಂಡು ಹೋಗ್ಬಿಡೋದು. ನನಗೆ ಅನುಮಾನ ಬರ್ತಿರಲಿಲ್ಲ, ಯಾಕೆಂದ್ರೆ ಜ್ಞಾನ ಇರ್ತಿರ್ಲಿಲ್ಲ. ಹಾಗಾಗಿ ಅನುಮಾನ, ಜ್ಞಾನ ಬಂದಾಗ ಅನುಮಾನ ಶುರುವಾಗುತ್ತೆ. ಹಿಂಗೆ ಪಾತ್ರ ಮಾಡ್ತಾ ಬಂದೆ. ತುಂಬ ಒಂದು ಐವತ್ತು ಅರವತ್ತು ಎಪ್ಪತ್ತೇ ಆಯ್ತು. ನಾನು ಒಂದು ಲೆಕ್ಕ ಇಟ್ಟಿಲ್ಲ, ಮೊದಲನೇದು ಒಂದು ಸಿನಿಮಾ ಲೆಕ್ಕ ಇಟ್ಟಿದ್ದೀನಿ, ನೆನಪಿದೆ. ಮತ್ತು ಉಳಿದಿದ್ದು ಐವತ್ತರವತ್ತು ಸಿನಿಮಾ ಪಾರ್ಟ್ ಮಾಡಿರ್ಬೋದು. ಒಂದು ಮುನ್ನೂರು ನಾನ್ನೂರು ಧಾರಾವಾಹಿ ಇದೆ ಆಗಿದೆ, ಧಾರಾವಾಹಿ ತುಂಬ ಆಗಿದೆ. ಅದರಿಂದ ನಾನು ಬದುಕು ಕಟ್ಕೊಂಡೆ. ಮದುವೆ, ನನ್ನ ಮಗಳ ಮದುವೆ ಗಿದುವೆಗೆಲ್ಲ ಅನುಕೂಲ ಆಯಿತು. ಕೈಯಲ್ಲಿ ದುಡ್ಡು ಓಡಾಡೋಕ್ಕೆ ಶುರುವಾಯಿತು. ಬದುಕು ಒಂಥರ ನೆಮ್ಮದಿಯಿಂದ ನಡೀತಾ ಇದೆ. ಇವಾಗ ರಿಟೈರ್ಡ್ ಲೈಫು, ವಿಶ್ರಾಂತ ಜೀವನ. ಮಾಮೂಲಾಗಿ ಒಬ್ಬಳೇ ಮಗಳು ನನಗೆ, ಮದುವೆ ಆಗಿದೆ ಅವಳಿಗೆ. ಅವಳ ಗಂಡ ಹೆಂಡತಿ ಆರಾಮಾಗಿದ್ದಾರೆ ಅವರು. ನಾವು ಗಂಡ ಹೆಂಡತಿ ಈ ಮನೆಯಲ್ಲಿ ಆರಾಮಾಗಿದ್ದೀವಿ. ಸರ್ಕಾರ ನನಗೆ ಒಂದು ಎರಡು ಸಾವಿರ ರೂಪಾಯಿ ನಾಟಕ ಕರ್ನಾಟಕ ಸರ್ಕಾರ ಕೊಡುತ್ತೆ. ಆಮೇಲೆ ಇವರು ನಮ್ಮ ಗಾಂಧಿ ಚಿತ್ರ ಮಾಡಿದರು, ಅಟೆನ್ಬರೋ ಅಂತ ಹೇಳಿ. ಅವರು ತುಂಬ ಕೋಟಿಗಟ್ಟಲೆ ದುಡ್ಡು ಮಾಡಿದ್ರು ಅವಾಗ. ಆ ದುಡ್ಡನ್ನು ಹೊರ ರಾಷ್ಟ್ರಕ್ಕೆ, ಅವರ ರಾಷ್ಟ್ರಕ್ಕೆ ತಗೊಂಡು ಹೋಗುವಾಗಿಲ್ಲ ಅಂತ ಈ ಇಲ್ಲಿ ಭಾರತ ಸರ್ಕಾರದ ಏನೋ ಒಂದು ತೀರ್ಮಾನ ಆಯಿತು. ಆ ದುಡ್ಡನ್ನು ಇಲ್ಲೇ ಇಟ್ಟರು, ಅದೆಷ್ಟೋ ಕೋಟಿ ಇಟ್ಟಿದ್ದಾರೆ. ಅದರಲ್ಲಿ ಒಂದು ಬಡ್ಡಿ ಬರುತ್ತೆ. ಆ ಬಡ್ಡಿಯನ್ನು ಭಾರತೀಯ ಚಿತ್ರರಂಗ ಅಂದರೆ ಕನ್ನಡ, ತೆಲುಗು, ತಮಿಳು, ಹಿಂದಿ, ಮಲಯಾಳಂ ಯಾವುದೇ ಭಾಷೆ, ಭಾರತೀಯ ಭಾಷೆಯ ಚಿತ್ರರಂಗದ ಮುಪ್ಪಾದ ಪೋಷಕ ನಟರು ಅಥವಾ ಆರ್ಥಿಕ ದುಸ್ಥಿತಿಯಲ್ಲಿರುವ ಅಥವಾ ಆರ್ಥಿಕ ಒಂದು ಹೀನ ಸ್ಥಿತಿಯಲ್ಲಿರುವಂಥ ಕಲಾವಿದರಿಗೆ ಆ ಫಂಡನ್ನಲ್ಲಿ ಬಡ್ಡಿಯಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ. ಅದು ಒಂದು ವರ್ಷ ಒಂದು ವರ್ಷ ಸಾವಿರದ ಇನ್ನೂರು ಬರುತ್ತೆ, ಒಂದು ವರ್ಷ ಸಾವಿರದ ಇನ್ನೂರು ಬರುತ್ತೆ. ಈಗ ಬೇಡಿಕೆ ಜಾಸ್ತಿ ಆಗ್ತಾಯಿದೆ, ವಯಸ್ಸಾದ ಜನ ಜಾಸ್ತಿ ಆಗ್ತಾಯಿದ್ದಾರೆ, ಅದೊಂದು ಸ್ವಲ್ಪ ಬರುತ್ತೆ. ಆಮೇಲೆ ಇನ್ನು ಬಿಡುವಿದ್ದಾಗ ನಾನು ನನ್ನ ಬೆನಿಫಿಟ್ ನಾಟಕ ಮಾಡ್ಕೊಳ್ತೀನಿ. ಹಾಗಾಗಿ ದೇವರು ಬದುಕನ್ನು ನಡೆಸ್ತಾ ಇದ್ದಾನೆ. ಹೀಗೆ ನನ್ನ ಜೀವನ ನಡೀತಾ ಬಂದಿದೆ. ಮಧ್ಯದಲ್ಲಿ ಈ ನಮಗೆ ಈ ನೀನಾಸಮ್ಮು ಎಲ್ಲ ಗೆಳೆಯರು ಜಾಸ್ತಿ, ವೃತ್ತಿರಂಗಭೂಮಿಗೆ ಹವ್ಯಾಸಿಯವರಿಗೆ ಒಂಥರ ಎಲ್ಲ ಹವ್ಯಾಸಿಯಲ್ಲೂ ಪಾರ್ಟ್ ಮಾಡಿ ನಾನು ತುಗುಲಕ್ಕು, ಆಮೇಲೆ ಏವಂ ಇಂದ್ರಜಿತ್ ಅಂತ ಬಾದಲ್ ಸರ್ಕಾರ ಅವ್ರದ್ದು. ಆವಾಗ ನಮ್ಮ ನಮ್ಮನ್ನು ಅವರೊಂಥರ ಅಂದರೆ ಜೋಕಾಗಿ ಇದನ್ನು ಅವಹೇಳನ ಮಾಡಬೇಕು ಅಂತಲ್ಲ, ಏ ನೀವು ಹಿಂಗೆ ನೀವು ಹಿಂಗೆ ಅಂತ, ಏ ನೀವು ಹಿಂಗೆ ಜೋಳಿಗೆ ಅವರು ಅಂತ ನಾವು ಹಾಸ್ಯ ಮಾಡೋತ್ತೀಗ ನನಗೆ ಸ್ವಲ್ಪ ಅಭ್ಯಾಸ ಮಾಡ್ಬೇಕು ನಮ್ಮದೇನು ಅಂತ ಅಂತ. ಅವರೆಲ್ಲ ದೊಡ್ಡ ದೊಡ್ಡ ಅಕಿರಾ ಕುರೋಸಾವ ಹಾಗೆ, ಆ ಇವ್ರು ಹಿಂಗೆ ಇವ್ರು ಹಿಂಗೆ ಇವ್ರು ಹಿಂಗೆ ಅಂತ ಹೇಳೋರು. ಆವಾಗ ನಾನು ಈ ಭರತಮುನಿ ನಾಟ್ಯಶಾಸ್ತ್ರ ಅಭ್ಯಾಸ ಮಾಡೋಕ್ಕೆ ಶುರು ಮಾಡಿದೆ. ಆವಾಗ ನಟ ಹಿಂಗಿರಬೇಕು ಅಂತ ಅಲ್ಲಿ ಒಂದು ನಟ ಅಂತ ಹೇಳೋದು ನೋಡಿ, ಅವ್ನು ಹೇಳ್ದಂಗೆ ಇರೋಕ್ಕಾಗಲ್ಲ. ರಾಜ್ಕುಮಾರನ ಒಬ್ರು ಇದ್ರೇನೋ ನನಗೆ ಅನ್ಸೋದ್ರಲ್ಲಿ. ಸುರೂಪವಾನ್ ಮಧುರಭಾಷಿ ವಾಗ್ಮೀ ಪಟುಸ್ತತ ಕುಲಾಂಗನ ಸುತಶ್ಚೈವ ಶಾಸ್ತ್ರಜ್ಞ ಗೀತಾವಾದ್ಯಾದಿ ನೃತ್ಯಜ್ಞ ಏತಾದೃಶ ಗುಣೈರ್ಯುಕ್ತ ನಟ ಇತ್ಯುಚ್ಯತೈರ್ಬುಧೈತ್. ರೂಪವಂತನಾಗಿರಬೇಕು, ಒಳ್ಳೆಯ ತಂದೆ ತಾಯಿ ಮಗುವಾಗಿರಬೇಕು, ಶಾಸ್ತ್ರ ತಿಳಿದವನಾಗಿರಬೇಕು, ನಾಟ್ಯ ಗೊತ್ತಿರಬೇಕು, ನೃತ್ಯ ಗೊತ್ತಿರಬೇಕು, ಸಂಗೀತ ಗೊತ್ತಿರಬೇಕು, ಇಂಥವನಿಗೆ ನಟ ಅಂತ ಇತ್ ಉಚ್ಚತೈರ್ಬುಧೈ, ಪಂಡಿತರು ಇಂಥವನಿಗೆ ನಟ ಅಂತ ಹೇಳ್ತಾರೆ ಅಂತ. ಆಮೇಲೆ ಹೆಣ್ಮಕ್ಳು ನಾತಿ ಸ್ಥೂಲ ನಾತಿ ಕೃಶ ನಾತ್ಯುಚ್ಚ ನಾ ನಾತಿ ವಾಮನ, ಕೃಶವಾಗಿರಬಾರ್ದು, ನಾತಿ ಸ್ಥೂಲ ದಪ್ಪಾಗಿರಬಾರ್ದು, ನಾತ್ಯುಚ್ಚ ಎತ್ತರವಾಗಿರಬಾರ್ದು, ನಾತಿ ಕುಬ್ಜ ತೆಳ್ಳಗಿರಬಾರ್ದು, ಪುಷ್ಪಾಕ್ಷಿ ಕೇಶಹೀನಾಚ ಬೆಕ್ಕಿನ ಕಣ್ಣಿರಬಾರ್ದು, ಕೂದಲು ಕಡಿಮೆ ಇರಬಾರ್ದು, ಹಿಂಗಿದ್ದವ್ರು ನಟಿ ಇರಬೇಕು ಅಂಥೇಳಿ ಆ ಕ್ವಾಲಿಟಿ ಎಲ್ಲ ಎಲ್ಲಿ ಹುಡ್ಕೊಂಡು ಹೋಗೋದು ಇವಾಗ ಆಗಲ್ಲ ಅದು. ಹೀಗೆಲ್ಲ ನಿಯಮಗಳಿತ್ತು. ಆಮೇಲೆ ಪೌರಾಣಿಕ ನಾಟಕಗಳಲ್ಲಿ ಕೆಲವು ನಾಟಕಗಳಲ್ಲಿ ಈ ಪಾತ್ರದ ಎದುರು ಈ ಪಾತ್ರ ಬರಬಾರ್ದು. ನಮ್ಮ ಮೃಚ್ಛಕಟಿಕದ ಎದು ನಾಟಕಗಳು ಒಂದು ಗರ್ತಿಯ ಪಾತ್ರ ಎದುರುಗಡೆಯಲ್ಲಿ ಸೂಳೆ ಪಾತ್ರ ಬರೋ ಹಾಗಿಲ್ಲ. ಸೂಳೆ ಪಾತ್ರ ಮಾಡಿದವರು, ವೇಶ್ಯೆ ಪಾತ್ರ ಮಾಡಿದವರು ಗರ್ತಿಯ ಪಾತ್ರದ ಎದುರುಗಡೆ ಮುಖಾಮುಖಿ ಆಗಂಗಿಲ್ಲ. ಅಷ್ಟು ನಿಬಂಧನೆ ಇತ್ತು ನಾಟಕಗಳಿಗೆ ಅನ್ನೋ ಅದರದ್ದೇ ಒಂದು ಸಂಪ್ರದಾಯದಲ್ಲಿ ಅದು ನಡೀತಾ ಇತ್ತು. ಆಮೇಲೆ ಈ ನಾಯಕ ಇದೇ ವೇಷಭೂಷಣ ಇರಬೇಕು, ಪ್ರತಿನಾಯಕ ಹೀಗೆ ಇರಬೇಕು, ಹಾಸ್ಯ ಇಷ್ಟೇ ಇರಬೇಕು, ಒಂದು ಚೌಕಟ್ಟು ಒಂದು ಮಿತಿಯಲ್ಲಿತ್ತು. ಈಗಲೂ ಮಿತಿ ಇದೆ, ಅದರದ್ದೇ ಅದು ಬಂಧ ಇದೆ, ಅದರದ್ದೇ ಅದು ಚೌಕಟ್ಟು ಹಾಕ್ಕೊಂಡಿದ್ದಾರೆ. ಭಾಳ ರಿಸ್ಟ್ರಿಕ್ಷನ್ ಇತ್ತು ಆವಾಗ. ಭಾಳ ಇದರ ಶಾಸ್ತ್ರೋಕ್ತವಾಗಿ ಅದು ನಾಂದಿ ಆಯಿತು ಅಂದ ತಕ್ಷಣ ಯಾವನೋ ಒಬ್ಬ ಮಂಗಳಮಯವಾಗಿಯೇ ಮಾತಾಡಬೇಕು ಅಂತ ಹೀಗೆಲ್ಲ ನಿಯಮಗಳಿತ್ತು. ಅದು ಬರ್ತಾ ಬರ್ತಾ ನಾವು ಹಾಸ್ಯ ಮಾಡ್ತೀವಿ. ನರಗುಂದ ಬಂಡಾಯ ನಮ್ಮ ನನ್ನ ನಾಟಕ ಮಾಂಡ್ರೆಯವರು ಬರೆದ್ರು, ತುಂಬ ಚೆನ್ನಾಗಿದೆ ನಾಟಕ, ತುಂಬ ಎತ್ತರವಾದ ಪ ಪ್ರದರ್ಶನ ಆಯಿತು, ತುಂಬ ಗಲ್ಲಪೆಟ್ಟಿಗೆ ಗಳಿಸ್ತಲ್ಲಿ. ಹೀಗೆ ಇದನ್ನೆಲ್ಲ ಒಂದಷ್ಟು ಅಭಿಯಾನ ಅಭ್ಯಾಸ ಮಾಡ್ತಾ ಹೋದ್ವಿ. ಆಮೇಲೆ ಅಲ್ಲಿ ನಮ್ಮ ನಾಟಕ ಏನಾಗ್ತಂದರೆ ಈ ನಮ್ಮದು ನಿಜವಾದ ಸೋಷಲಿಸ್ಟ್ ಅಂದರೆ ವೃತ್ತಿ ರಂಗಭೂಮಿ ನನ್ನ ಅನಿಸಿಕೆ. ಯಾಕೆಂದರೆ ಒಂದೇ ಅಲ್ಯೂಮಿನಿಯಂ ತಟ್ಟೆ, ವಿವಿಧ ರೀತಿಯ ವಿವಿಧ ಸಂಸ್ಕಾರಗಳ ಹತ್ತಾರು ಜನ ಕಲಾವಿದರು, ಮಾಲಕಂದು ಒಂದು ಜಾತಿ, ಕಲಾವಿದರದ್ದು ಒಂದು ಜಾತಿ, ಎಲ್ಲ. ಇವಾಗ ನಮ್ಮಲ್ಲಿ ಶಾಬುದ್ದೀನ್ ಅಂತ ಒಬ್ಬ ನಟ, ಹುನಗುಂದ್ ಬಾಬಣ್ಣ ಅಂತ, ಬಾಬಣ್ಣ ಅಂತ, ಮುನ್ನ ಅಂತ, ಇವರೆಲ್ಲ ಒಂದು ಗುಂಪಲ್ಲಿ. ಅವರೆಲ್ಲ ಏನಾದ್ರು ಕುರಾನ್ ಬಗ್ಗೆ ಅದ್ರ ಇದ್ರ ಬಗ್ಗೆ ಹೇಳೋರು. ನಾವು ಫಿಲಾಸಫಿ ಬ್ರಾಹ್ಮಣರಾದರೆ ಅವರೇನೋ ವೇದ ಗೀದ ಅದನ್ನೇ ಚರ್ಚೆ, ವೀರಶೈವರಾದರೆ ಇಲ್ಲಪ್ಪ ನಮ್ದು ಇದು ಶಿವ ಶಿವಂದು ಹೀಗೆ, ನಾವು ಶಿವನ ಶ್ರೇಷ್ಠ ಅಂತ. ಹೀಗೆ ರಂಗಭೂಮಿಲಿ ಬಣ್ಣ ಹಾಕ್ತಾ ಹಾಕ್ತಾ ಕೆಲವಷ್ಟು ಬಿಡುವಿದ್ದಾಗ ಈ ಥರದ್ದೆಲ್ಲ ಒಂದಷ್ಟು ಚರ್ಚೆ ಮಾಡ್ತಿದ್ವಿ. ಅದರಲ್ಲಿ ತಮಾಷೆಯೂ ಆಗ್ತಿತ್ತು, ವಿಷಯನೂ ತಿಳಿತಿತ್ತು. ಈಗ ನೋಡಿ, ಚಿದಂಬರ ಜೋಶಿ ಅಂತ ಒಬ್ಬರು, ಅವ್ರ ಕಂಪ್ನಿಲಿ ನಾನಿದ್ದೆ, ಅವ್ರು ಇಲ್ಲಿ ಬಂದು ಕೂತ್ಕೊಳ್ಳೋರು. ಎದುರುಗಡೆ ಇವರು ನಮ್ಮ ಯಾರಪ್ಪ ಅವರು, ಹಿರೇಕೊಂಬಿ ಬಸಯ್ಯಸ್ವಾಮಿ ಅಂತ ಒಬ್ಬರಿದ್ದರು, ಅವ್ರು ಆ ಕಡೆಯಲ್ಲಿ ಕೂತ್ಕೊಳ್ಳೋರು. ಇಬ್ಬರು ಫ್ರೆಂಡ್ಸು, ಒಬ್ಬ ಮಾಲಕ ಒಬ್ಬ ನಟ, ಇಬ್ಬರು ಗೆಳೆಯರ ಥರನೇ ಇರ್ತಿದ್ರು. ಈ ಚಿದಂಬರ ಜೋಶಿ ಬಣ್ಣ ತಗೊಂಡು ಹಿಂಗೆ ಮಾಡ್ಕೊಳ್ತಾ ಜಂಗಮೋ ಜಗದ್ಘಾತಕ ಜಂಗಮೋ ಜಗದ್ಘಾತಕ ಜಂಗಮೋ ಜಗದ್ಘಾತಕ ಅಂತ ಬೈಕಂತ ಹಿಂಗೆ ಜಂಗಮರನ್ನ ಹೇಳ್ಕೊಂಡು ಮಾ ಬಣ್ಣ ಹಚ್ಕೊಳ್ಳೋದು. ಅವರಿದ್ದವರು ಬ್ರಾಹ್ಮಣೋ ಬ್ರಹ್ಮಾಂಡಘಾತಕ ಬ್ರಾಹ್ಮಣೋ ಬ್ರಹ್ಮಾಂಡಘಾತಕ ಬ್ರಾಹ್ಮಣೋ ಬ್ರಹ್ಮಾಂಡಘಾತಕ ಅಂತ ಅವ್ರು ಹೇಳೋದು. ಇದು ಒರಿಜಿನಲ್ ಏನಪ್ಪ ಅಂದರೆ, ಇವ್ರು ಆಮೇಲೆ ಓಹ್ ಇಲ್ಲಪ್ಪ ನನ್ನ ತಪ್ಪಾಯಿತು, ಜಂಗಮೋ ಜಗದ್ಭರಿತ ಜಂಗಮೋ ಜಗದ್ಭರಿತ ಅಂತ ಇವ್ರು ಅನ್ನೋದು. ಅವರು ಬ್ರಾಹ್ಮಣೋ ಬ್ರಹ್ಮಾಂಡ ಭರಿತ ಬ್ರಾಹ್ಮಣೋ ಬಂಡ ಬ್ರಹ್ಮಾಂಡ ಭರಿತ, ಇದು ಬಣ್ಣ ಹಚ್ಕಂತ ಹಚ್ಕಂತ ಮಧ್ಯದಲ್ಲಿ ಆ ಶಾಬುದ್ದೀನ್ ಇಬ್ಬರು ಜಗಳ ಆಡ್ಕೊಳ್ರಿ, ನಾವು ಚೆನ್ನಾಗಿ ಆಡ್ತೀವಿ, ನೀವು ಇಬ್ಬರು ಜಗಳ ಆಡ್ಕೊಳ್ಳಿ ಅಂತ ಅವನು ಶಾಬು ಶಾಬುದ್ದೀನ್ ಏನಾರು ಅನ್ನೋದು. ಒಂಥರ ಸೌಜನ್ಯ. ಅದೇ ಅಲ್ಯೂಮಿನಿಯಂ ತಟ್ಟೆ, ಅದೇ ಒಂದೇ ಊಟ, ಒಂದೇ ಥರ ಟ್ರೀಟ್ಮೆಂಟು, ಸಂಬಳ ಏರುಪೇರು ಇರ್ತಿತ್ತು ಅಷ್ಟು ಬಿಟ್ಟರೆ ಭಾಳ ಆದರ್ಶವಾದ ಜೀವನ ವೃತ್ತಿ ರಂಗಭೂಮಿಯ ಇದು. ಕೆಲವು ಕೊರತೆಗಳಿತ್ತು, ಕೊರತೆಗಳು ಖಂಡಿತ ಇದೆ. ನಾವೆಲ್ಲ ಏನು ನಮ್ಮದು ಮೊರಾಲಿಟಿಯಲ್ಲಿ ರಾತ್ರಿ ಶರಾಬ್ ಅಂಗಡಿಗೆ ಹೋಗ್ತಿದ್ವಿ, ಕುಡಿತಿದ್ವಿ, ಆಮೇಲೆ ಕೆಲ ಸಣ್ಣ ಪುಟ್ಟ ಸಾಲ ಮಾಡ್ತಿದ್ವಿ ಊರಲ್ಲಿ. ಈ ಇಮೊರಲ್ಲೂ ಇತ್ತು, ಇಲ್ಲ ಅಂತಲ್ಲ, ಅದು ಅದು ಇರ್ತಿತ್ತು ಜೀವನ, ಅದೊಂಥರ ಜೀವನ. ಜೊತೆಯಲ್ಲಿ ನಾವು ಅನುಭವ ಚೆನ್ನಾಗಾಯ್ತು ನಮಗೆ ಅದರಲ್ಲಿ. ಬೇರೆ ಬೇರೆ ಊರು, ಬೇರೆ ಬೇರೆ ದೇವಸ್ಥಾನಗಳು, ಬೇರೆ ಬೇರೆ ಪ್ರದೇಶ ಪ್ರದೇಶಗಳು. ಕರ್ನಾಟಕದಲ್ಲಿ ನಾನು ಬ ಬರೀ ಏನಾದ್ರು ಇದ್ದಿದ್ರೆ ಏನು ನೋಡೋಕ್ಕಾಗ್ತಿಲ್ಲ. ಈಗ ಮೂರು ಮೂರು ತಿಂಗಳಿಗೆ ಒಂದೊಂದು ಕ್ಯಾಂಪು. ಈ ಕಡೆ ಬೀದರ್, ಔರಾದ್, ಬಾಲ್ಕಿ, ಚಡಚಣ, ವಿಜಯಪುರ, ಕಲಬುರ್ಗಿ ಎಲ್ಲ ಇಡೀ ಆ ಕಡೆಯಿಂದ ಹಿಡಿದು ಈ ಕಡೆ ಮಂಗಳೂರು, ಕಟೀಲು, ಅಲ್ಲಿ ಇಲ್ಲಿ ಕಾಸರಗೋಡು, ಅಲ್ಲಿ ಸೊಲ್ಲಾಪುರದವರೆಗೆ ಎಲ್ಲ ಕಡೆ ನೋಡುವ ಹಾಗಾಯಿತು, ಬೆರೆಯುವ ಹಾಗಾಯಿತು. ಕಂಪನಿ ಮಾಲಕರು ದುಡ್ಡು ಕೊಡೋರು, ಕೆಲಸ ಮಾಡ್ತಿದ್ವಿ, ಊಟ ಹಾಕೋರು, ಒಂದಷ್ಟು ಜ್ಞಾನ ಬೆಳೀತು ಅಂತ ಹೇಳ್ಬೋದು. ಅದು ಬೆಳೆಸ್ಕೊಂಡವ್ರು ತುಂಬ ಬೆಳೆಸ್ಕೊಂಡ್ರು. ನಾವೆಲ್ಲ ಇತಿಮಿತಿಯಲ್ಲಿ ನಮಗೊಂದಷ್ಟು ಲೋಕ ಅನುಭವ ಆಯಿತು. ಆ ಅನುಭವ ನಮಗೆ ಒಂದು ಬುತ್ತಿ ಆಯಿತು. ಹಿಂಗೆ ಹಿಂಗೆ ಇರ್ಬೋ ಇರಬೇಕು, ಹಂಗೆ ಇದ್ದೀರಾ ಅಂತ ಕೇಳಬೇಡಿ, ಒಂದೊಂದು ಸಲ ಇರ್ತೀವಿ, ಒಂದೊಂದು ಸಲ ಇರೋಲ್ಲ. ಹಾಗೆ ಜೀವನ ಆಗ್ತಾ ಬಂತು. ಹೀಗೆ ಜೀವನ ಒಟ್ಟು ಈಗ ಎಪ್ಪತ್ತೈದನೇ ವರ್ಷ ನಂಗೆ ನಡೀತಾ ಇದೆ. ಇಪ್ಪತ್ತೆಂಟು ಮೂರು ಸಾವಿರದ ಒಂಬೈನೂರ ಐವತ್ತು ಮಾರ್ಚ್ ಇಪ್ಪತ್ತೆಂಟು ಹುಟ್ಟಿದ್ದು. ಮಾರ್ಚ್ ಇಪ್ಪತ್ತೆಂಟರ ಲೆಕ್ಕದಲ್ಲಿ ಈಗ ಆಗೋಯ್ತು. ಹಿಂದೂ ಕ್ಯಾಲೆಂಡರ್ ಪ್ರಕಾರ, ಪಂಚಾಂಗದ ಪ್ರಕಾರ, I mean ರಾಮನವಮಿ ಚೈತ್ ವಿಕೃತಿನಾಮ ಸಂವತ್ಸರದ ಚೈತ್ರ ಶುಕ್ಲ ರಾಮನವಮಿ ದಿವಸ ಹುಟ್ಟಿದ್ದು. ಅಲ್ಲಿಗೆ ಮುನ್ ನಾಳೆ ಹದಿನೇಳನೇ ತಾರೀಕು ಏಪ್ರಿಲ್ ಹದಿನೇಳು ರಾಮನವಮಿ ದಿವಸ ನಾನು ಹುಟ್ಟಹಬ್ಬ. ರಾಮ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದ, ನಾನು ಪುಷ್ಯ. ಪುನರ್ವಸು ಹುಟ್ಟಿದರೆ ಹೆಂಡತಿ ಕಳ್ಕೊಂಡು ಕಾಡ್ಗಿಡಿಗೆ ಹೋಗ್ಬೇಕಾಗಿತ್ತು, ನನಗೆ ಗೊತ್ತಿಲ್ಲ. ಪುಷ್ಯದಲ್ಲಿ ಹುಟ್ಟಿದ್ದಕ್ಕೆ ಜೊತೆಲಿದ್ದೀವಿ. ಹೀಗೆ ಜೀವನ ನಡೀತಾ ಇದೆ. ತುಂಬ ಸುಂದರವಾದ ಬದುಕು ದೇವರು ಕಟ್ಟಿಕೊಟ್ಟ. ಆಗಿದೆ, ಕೆಲವಷ್ಟು ನೋವುಗಳಾಗಿದೆ, ಸುಖ ಪಟ್ಟಿದ್ದೀವಿ, ಎಲ್ಲ ಇದೆ. ಜೀವನ ಅಂದಮೇಲೆ ಎಲ್ಲ ಇರ್ತದೆ. ನಾನು ಅದನ್ನು ಸಮಾನುಭಾವದಿಂದ ತಗೊಂಡು ಹೋಗ್ತಾ ಹೋಗುವ ಮನಸ್ಸಿದೆ ನನಗೆ. ಮನಸ್ಸಲ್ಲಿ ಉದ್ವೇಗ ಆಗ್ತಾ ಇತ್ತು, ಇಲ್ಲ ಅಂತಲ್ಲ. ಇವಾಗ ಅದು ನಿರ್ಲಿಪ್ತ ಆಗ್ತಾ ಬಂದಿದ್ದೀನಿ. ಸಂತೋಷ ಸಮಾಧಾನ ಇದೆ. ಇದ್ರ ಜೊತೆಲಿ ಹಿಂದಿ ಪಾರ್ಟ್ ಮಾಡಿದೆ ನಮ್ಮ ಪ್ರದೀಪ್ ಪೈ ಅವರು ಅಂತ ನನ್ನ ಆತ್ಮೀಯರವರು. ಟಿಂಬಾ ರೋಚ ಅಂತ ಒಂದು ಸೀರಿಯಲ್ ಮಾಡಿದ್ರು. ಅದರಲ್ಲಿ ತುಂಬ ಒಂದು ಹದಿನಾರು ಹದಿನೇಳು ಜನ ಎನ್ ಎಸ್ ಡಿಯಿಂದ ಬರೋರು. ಇಲ್ಲಿ ಕರ್ನಾಟಕದವನು ಕೆಲವರಲ್ಲಿ ನಾನೊಬ್ಬನೇ ಹೆಚ್ಚು ಪಾತ್ರ ಮಾಡಿದ ಟಿಂಬಾ ರುಚದಲ್ಲಿ. ಒಂದು ಹದಿನಾರು ಹದಿನೇಳು ಎಪಿಸೋಡ್ ಮಾಡಿದ್ದೆ ಅಂತ ಕಾಣುತ್ತೆ. ನನ್ನ ಹತ್ರ ಕೆಲವ್ದು ಇದೆ, ಒಂದಷ್ಟು ಫೋಟೋಗಳೆಲ್ಲ ಇದೆ ಪೇಪರಲ್ಲಿ ಬಂದಿದ್ದು. ಅದೊಂದು ಅವಕಾಶ ಆಯಿತು. ಮತ್ತು ಅದೇ ಹಿಂದಿಯಲ್ಲಿ ಕವಿತಾ ಲಂಕೇಶ್ ಅವರು ಮಾಲ್ಗುಡಿ ಡೇಸ್ ಮಾಡಿದರು ಹಿಂದಿಯಲ್ಲೇ. ಮತ್ತೊಂದು ವರ್ಷ ಮಾಡಿದ್ರಲ್ಲ, ಅನಂತ್ ನಾಗು ಇವರೆಲ್ಲ ಇದ್ದು, ನಾನು ಪಾರ್ಟ್ ಮಾಡಿದೆ. ಅದು ಒಂದು ಹತ್ತು ಎಪಿಸೋಡು ಹದಿನೈದು ಎಪಿಸೋಡ್ ಆಯಿತು ಕವಿತಾ ಲಂಕೇಶ್ ಡೈರೆಕ್ಷನಲ್ಲಿ ಆಗಿದ್ದದ್ದು. ಆಗುಂಬೆಲೆ ಆಯಿತು ಅದುವೇ. ಹೀಗೆ ಹಿಂದಿ, ಕನ್ನಡ, ಧಾರಾವಾಹಿ, ಚಲನಚಿತ್ರ, ನಾಟಕ ಅಂಥೇಳಿ ಬದುಕು ದೇವರು ನಡೆಸಿದಾನೆ, ನಡೆಸ್ಕೊಡ್ತೀಯಾನೆ. ಹೀಗೆ ನಡೆಸಲಿ ಅಂತ ನೀವುಗಳೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸರ್, ನಾಟಕ ರಂಗದಲ್ಲಿದ್ದಾಗ ತಮಗೆ ತುಂಬ ಸಂತೋಷ ಖುಷಿ ಕೊಟ್ಟಿರೋಂಥ ಪಾತ್ರಗಳು ಅಥವಾ ಇಂಥದ್ದೇ ಒಂದು ಪಾತ್ರ ಯಾವುದಾದ್ರೂ ಇದೆ ಅಂತಂದರೆ ಅದ್ರ ಬಗ್ಗೆ ಏನು ಹೇಳ್ಬೋದು ತಾವು?
ಸರ್, ಇನ್ನು ನಾನು ಆವಾಗ ಹೇಳಿದ್ನಲ್ಲ, ಏನು ಪಾರ್ಟ್ ಇಲ್ಲದಾಗ ರಾಮಾಯಣದಲ್ಲಿ ಮಂಗನ ಪಾರ್ಟ್ಗಳೇ ಖುಷಿ ಕೊಡ್ತಿತ್ತು, ಎಲ್ಲ ಏನೋ ಪಾರ್ಟ್ ಸಿಕ್ತಲ್ಲ ಅಂತ. ಇದು ಒಂದರ್ಥ. ಆದರೆ ಇನ್ನೊಂದು ರೀತಿಯಲ್ಲಿ ನೀವು ಕೇಳಿದ್ದು ಹೇಗಿದೆ ಅಂದರೆ, ಬೆಲ್ಲ ಯಾವ ಬದಿಯಿಂದ ಕಚ್ಚಿದ್ರೆ ಸಿಹಿ ಅಂದಂಗೆ ಆಗುತ್ತೆ. ನನಗೆ ಎಲ್ಲ ಪಾತ್ರಗಳು ಖುಷಿ ಕೊಡ್ತು. ಅದರಲ್ಲಿ ಹೊಳೆ ಹುಚ್ಚೇಶ್ವರ ನಾಟಕ ಸಂಘ ಅರಶಿನಗೌಡರ ಕಂಪ್ನಿ ಅಂತ, ಅದರಲ್ಲಿ ಹೊಳೆ ಹುಚ್ಚೇಶ್ವರ ಮಹಾತ್ಮೆ ಅಂತ ಒಂದು ಮಾಡ್ತಿದ್ವಿ. ಆ ಹುಚ್ಚೇಶ್ವರ ಮಹಾತ್ಮೆ ಲಿಂಗಯ್ಯ ಅಂತ ಒಬ್ಬ ಬರ್ತಾನೆ. ಅವನು ಮೊದಲು ದರೋಡೆಕೋರನಾಗಿರ್ತಾನೆ, ಆಮೇಲೆ ಶರಣ ಆಗ್ತಾನೆ. ಅದು ಆ ದರೋಡೆಕೋರಾಗಿ ಶರಣಾಗುವುದು ಅಂತ ಒಂದೇ ವ್ಯಕ್ತಿ ಎರಡು ರೀತಿಯ ಭಾವಗಳನ್ನು ಪ್ರಕಟ ಮಾಡಬೇಕಾದ್ರೆ ಅದು ತುಂಬ ಸೌಂದರ್ಯ ಇರ್ತಿತ್ತದು. ಅದು ನನಗೆ ಖುಷಿ ಕೊಡ್ತು. ಆಮೇಲೆ ನರಗುಂದ ಬಂಡಾಯ ಅಂತ ಮಾಂಡ್ರೆ ಅವ್ರದ್ದು ಹೇಳಿದ್ನಲ್ಲ, ರಾಜಶೇಖರ ಅಂತ ಒಂದು ಮಾಡ್ತಿದ್ದೆ, ಮ್ಯಾನ್ಷನ್ ಅಂತ ಬ್ರಿಟಿಷ್ ಅಧಿಕಾರಿದು ಮಾಡ್ತಿದ್ದೆ. ಆ ರಾಜಶೇಖರಂದು ಡೈಲಾಗ್ಗಳು ಭಾಳ ಪವರ್ಫುಲ್ಲಾಗಿ ಬರೆದಿದ್ರು ಅವರು, ಭಾಳ ಪವರ್ಫುಲ್ಲು. ಅದು ನಿಮಗೆ ಆ ಡೈಲಾಗ್ ಹೇಗಿದೆ ಅಂತ ಒಂದು ಸಣ್ಣದಾಗಿ ಹೇಳ್ತೀನಿ ನಿಮಗೆ.
ಅಲ್ಲಿ ಜಾತಿಯ ಘರ್ಷಣೆ ಹುಟ್ಟುತ್ತೆ, ಬ್ರಾಹ್ಮಣ ಮತ್ತು ಲಿಂಗಾಯತ ಅಂತ ಹೇಳಿ. ಆ ಘರ್ಷಣೆ ಅನವಶ್ಯಕವಾದ್ದು, ಆದರೆ ಈ ಪ್ರಪಂಚ ಇರುವಲ್ಲ ಅದೆಲ್ಲ ಇದ್ದೇ ಇರ್ತದೆ. ಆ ರಾಜಶೇಖರ ಲಿಂಗಾಯತ ವೀರಶೈವ ಪಂಥದವನು, ಭಾಸ್ಕರ್ ಭಾವೆ, ನರಗುಂದದ ಭಾಸ್ಕರ್ ಭಾವೆ ಅನ್ನೋ ರಾಜ, ಇದು ಐತಿಹಾಸಿಕ ಸಾವಿರದ ಒಂಬ ಎಂಟುನೂರ ಐವತ್ತೇಳು ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಆಗಿದ್ದ ಘಟನೆ. ಅವನು ಬ್ರಾಹ್ಮಣ, ಪೇಶ್ವೆ ಅವರ ಟೈಪಲ್ಲಿ. ಅವಾಗ ಅದೇನೇನು ಪಿತೂರಿಗಳಾಗುತ್ತವೆ. ಆವಾಗ ಈ ಒಂದು ರಾಜಶೇಖರ ದಳವಾಯಿ ಸೈನ್ಯಾಧಿಕಾರಿದು ಒಂದು ಡೈಲಾಗ್ ಇದೆ, ಅದು ಇಷ್ಟು ಪವರ್ಫುಲ್ ಆಗಿತ್ತು ಅಂದರೆ ವಾದ ವಿವಾದಗಳು ನಡೆಯುತ್ತೆ. ನಡೆದಾದ ತಕ್ಷಣ ಈತನೊಂದು ಸ್ವಗತ ಸೊ ಇದು ಪ್ರಕಟ ಮಾಡ್ತಾನೆ ಒಂದು ಸಂಭಾಷಣೆಯಲ್ಲಿ. ಅದು ಹೀಗಿದೆ: ಬ್ರಾಹ್ಮಣನೆಂದರಾರು? ಬ್ರಾಹ್ಮಣ ಈ ಶಬ್ದದ ಅರ್ಥವೇನು ಗೊತ್ತೇ? ವೇದಶಾಸ್ತ್ರ ಪುರಾಣ ಪಾರಂಗತರಾಗಿ ಯಜ್ಞ ಯಾಗಾದಿಗಳನ್ನು ಮಾಡುತ್ತಾ ದೀನ ದಲಿತರ ದುಃಖ ಸಂಕಟಗಳನ್ನು ತನ್ನ ತಪಸ್ತೇಜೋ ಪ್ರಭಾವದಿಂದ ದೂರಗೊಳಿಸಿ ಲೋಕಕ್ಕೆ ಸುಖಶಾಂತಿ ಸಮೃದ್ಧಿಗಳನ್ನು ದಯಪಾಲಿಸುವವನು ಮಾತ್ರ ಬ್ರಾಹ್ಮಣ. ಮ್ಲೇಂಚರ ದಬ್ಬಾಳಿಕೆಯಿಂದ ಹಿಂದೂ ಸಮಾಜವನ್ನು ಉದ್ಧರಿಸಲು ಅವಿರತ ಅನುಷ್ಠಾನವೆಸಗಿ ಕನ್ನಡ ಕುಲದೇವಿ ಭುವನೇಶ್ವರಿಯನ್ನು ಪ್ರಸನ್ನೀಕರಿಸಿಕೊಂಡು ಹೊನ್ನಿನ ಮಳೆಗರೆಸಿ ಧರ್ಮಧ್ವಜವನ್ನು ಎತ್ತಿ ಹಿಡಿಯುವ ಧೀಮಂತ ಶಕ್ತಿಯನ್ನು ಧೀಮಂತ ಶಕ್ತಿಯನ್ನು ಹಕ್ಕಬುಕ್ಕರಿಗೆ ನೀಡಿ ಕರ್ನಾಟಕ ಸಾಮ್ರಾಜ್ಯ ಸಂಸ್ಥಾಪನಾಧೀಶ್ವರನೆಂದೆನಿಸಿ ವಿದ್ಯಾರಣ್ಯರೆಂದು ಕೀರ್ತಿ ಪಡೆದ ಆಚಾರ್ಯವರಿಯ ಮಾಧವ ಬ್ರಾಹ್ಮಣ. ಸೇಡಿನ ಪ್ರತೀಕಾರ ಶಕ್ತಿ ಹೊತ್ತಿ ದಗದಗಿಸಿ ನಂದ ಕುಲಾರಣ್ಯವನ್ನೇ ಸುಟ್ಟುಳಿದು ಚಂದ್ರಗುಪ್ತನಿಗೆ ಪಟ್ಟಗಟ್ಟಿ ಮುತ್ಸದ್ದಿತನದ ಮಹಾಪಾಠವನ್ನು ಪ್ರಬೋಧಿಸಿ ಕೌಟಲ್ಯನೆಂದು ಕೀರ್ತಿ ಪಡೆದ ಆಚಾರ್ಯವರ್ಯ ಚಾಣಕ್ಯ ಬ್ರಾಹ್ಮಣ. ಸ್ವತಂತ್ರ ಹಿಂದೂ ಸಾಮ್ರಾಜ್ಯ ಸಂಸ್ಥಾಪನೆ ಮಾಡಿದ ವೀರಮಾತೆ ಜೀಜಾಬಾಯಿಯ ಪವಿತ್ರ ಗರ್ಭ ಸಂಭೂತನಾದ ಶಿವಾಜಿಗೆ ತುಳಜಾಪುರದ ದೇವಿ ಭವಾನಿ ಒಲಿದು ವಿಜಯ ಖಡ್ಗವನ್ನು ನೀಡುವಳೆಂಬ ಆತ್ಮವಿಶ್ವಾಸವನ್ನುಂಟು ಮಾಡಿದ ಸ್ವಾಮಿ ಸಮರ್ಥ ರಾಮದಾಸ ಬ್ರಾಹ್ಮಣ. ಹೆಚ್ಚೇನು ನಿಮ್ಮಂತಹ ಸೊಕ್ಕಿನ ಬ್ರಾಹ್ಮಣರು ಬಹಿರಂಗ ಸಭೆಯಲ್ಲಿ ಹೀಗೆಳೆದಾಗ ಪಕ್ಕದಲ್ಲಿಯೇ ನಿಂತಿದ್ದ ಕೋಣನ ಮುಖದಿಂದ ವೇದಗಳನ್ನೇ ನುಡಿಸಿದ ಮಹಾಸಂತ ಜ್ಞಾನೇಶ್ವರ ಬ್ರಾಹ್ಮಣ. ಹೆಚ್ಚೇನು ದಿಗ್ಬಲ ಮಮಾನುಷ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ ಎಂದು ಸಾರಿ ಅಘೋರ ತಪವೆಸಗಿ ಬ್ರಾಹ್ಮಣರಾದಿಯಾಗಿ ಯಜ್ಞೋಪವೀತ ಧರಿಸಿದ ಸಮಗ್ರ ಮಾನವ ಕುಲವೇ ಉದ್ಧಾರವಾಗುವ ಮಹಾಮಂತ್ರ ಗಾಯತ್ರಿಯನ್ನು ಸಾಕ್ಷಾತ್ಕರಿಸಿಕೊಂಡು ಬ್ರಾಹ್ಮಣನಿಗೂ ಮಹಾಬ್ರಾಹ್ಮಣನಾದ ಮಹಾಮುನಿ ವಿಶ್ವಾಮಿತ್ರ ಬ್ರಾಹ್ಮಣ. ನೀನೆಂಥ ಬ್ರಾಹ್ಮಣನು? ಈ ಥರ ಒಂದು ಡೈಲಾಗ್. ಇದಕ್ಕೆ ನಮ್ಗೆ ಸ್ವಾಭಾವಿಕವಾಗಿ ಆ ದೊಡ್ಡ ದೊಡ್ಡ ಆರ್ಟಿಸ್ಟ್ ಮಧ್ಯದಲ್ಲಿ ನನ್ನ ನಾನು ಒಬ್ಬ ಆರ್ಟಿಸ್ಟಾಗಿ ಈ ಡೈಲಾಗ್ ಹೇಳಿದಾಗ ಇಡೀ ನಾಟಕ ರಂಜನೆಯಾಗೋದು, ವೈಯಕ್ತಿಕವಾಗಿ ನನ್ನ ಪಾತ್ರದ ಸೊಗಡು ಜಾಸ್ತಿ ಆಗೋದು, ಜನ ಮೆಚ್ಚುಗೆ ಪಡ್ತಿದ್ರು. ಈ ಪಾತ್ರ ನನಗಿಷ್ಟ ಆಯಿತು.
dharmapeetha.